ನಮಸ್ತೆ ಅಣ್ಣ, ನಿಮ್ಮ ಹೆಸರಣ್ಣ?
ಅಣ್ಣಪ್ಪ ಮಾರಾಪುರ.
ಹಾಂ, ಯಾವ ಊರು ಊರು ನಿಮ್ಮ?
ಮಾರಾಪುರ.
ಮಾರಾಪುರ ಅಣ್ಣ. ಹಾಂ, ಯಾವ ಊರಿ ಮಗನ ಅದು?
ಮಾರಾಪುರ ಸೋನ್ಯಾ.
ಮಾನಾಪುರ ಸೋನಿಯ ಮಗನ. ಹಾಂ, ಎಷ್ಟೆಲ್ಲ ಐತೆ ಅಣ್ಣ ಬಾಯಾಗ?
ಈಗ ಹೊಲ ಕೆಡವಿತಾರೆ.
ಈಗ ಹಾಲು ಕೆಡವೈತ್ರಿ. ಹಾಂ ರೀ. ಹೋರಿ ಏನು ಕೊಡ್ತೀರಣ್ಣ?
ಕೊಡ್ತೇವೆ ನಮ್ಗೆ.
ಹೋರಿ ಕೊಡೋದೈತಣ್ಣ. ಎಷ್ಟು ಹೇಳ್ತೀರಣ್ಣ ರೇಟ್ ಅದಕ್ಕೆ?
7.20.
7,20,000 ಹೇಳ್ತೀರಣ್ಣ. ಹಾಂ, ಎಷ್ಟು ಬಂದ್ರೆ ಕೊಡಾರಣ್ಣ ಹೋರಿ ನೀವು?
5 ಬಂದ್ರೆ ಕೊಡ್ತೇವೆ.
5 ಲಕ್ಷ ಬಂದ್ರೆ ಕೊಡಾರಣ್ಣ. ಹಾಂ, ನೀವು ಯಾರ ಕೇಳಿಗಾರಣ್ಣ?
ಕೇಳ್ಯಾರಣ್ಣ, 3.5 ತನಕ ಕೇಳ್ಯಾರ, ನಾನು ಕೊಟ್ಟಿಲ್ಲ ನಾನು.
ನಾ ಕೊಟ್ಟಿಲ್ಲಣ್ಣ. ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
866.
86604.
660466017.
ಹಾಂ, ಆಕಳ ಮೇಲೆ ಬಿಟ್ರಣ್ಣ?
ಇನ್ನೂ ಇಲ್ಲ, ನಾ ಏನು
ಏನು ಬಿಡ್ಬೇಕಣ್ಣ. ಹಾಂ, ಎಲ್ಲೆಲ್ಲಿ ಚಾಂಪಿಯನ್ ಆಗೈತೆ ಅಣ್ಣ ಆಕಳ?
ಏನು ಬಬ್ಲಾದ ಐತಣ್ಣ.
ಹಾಂ.
ಹಾಲಲ್ಲೇ ಬಬ್ಲಾದಾಗ ಚಾಂಪಿಯನ್ ಆಗೈತಣ್ಣ.
ಹಾಂ.
ಎರಡಲ್ಲೇ.
ಹಾಂ.
ಹೊರಮಳೆ ಕೌನ್ಸಿಲಿಗೆ ಆಗೈತಣ್ಣ.
ಹಾಂ.
ಯಾದವಾಡ ಆಗೈತಿ.
ಯಾವ್ದು ರೀ. ಹಾಂ.
ಬಿಡು.